ನಟ ವಿನೋದ್ ರಾಜ್ಗೆ ಸೇರಿದ 1 ಲಕ್ಷ ಹಣವನ್ನು ಹಾಡಹಗಲೇ ಕಳ್ಳರು ಚಾಣಾಕ್ಷತನದಿಂದ ದೋಚಿ ಪರಾರಿಯಾಗಿದ್ದಾರೆ. ಬೆಂಗಳೂರು ಹೊರವಲಯ Nelamangala ಪಟ್ಟಣದ ಇಂಡಸ್ಲ್ಯಾಂಡ್ ಬ್ಯಾಂಕ್ ಮುಂಭಾಗ ಈ ಘಟನೆ ನಡೆದಿದ್ದು, ತೋಟದ ಕೂಲಿಯಾಳುಗಳಿಗೆ ಸಂಬಳ ನೀಡೋದಕ್ಕೆ ಬ್ಯಾಂಕ್ನಿಂದ ಹಣವನ್ನು ಡ್ರಾ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಕಾರಿನಲ್ಲಿ ಕುಳಿತಿದ್ದ ವೇಳೆ ಅಲ್ಲಿಗೆ ಬಂದ ಕಳ್ಳರು, ಸರ್ ನಿಮ್ಮ ಟೈರ್ ಪಂಕ್ಚರ್ ಆಗಿದೆ ಅಂತ ಹೇಳಿದ್ರು. ನಟ ವಿನೋದ್ ರಾಜ್ ಗಮನವನ್ನ ಬೇರೆಡೆಗೆ ಸೆಳೆದಿದ್ದಾರೆ. ಈ ವೇಳೆ ಕಾರ್ನಲ್ಲಿದ್ದ 1 ಲಕ್ಷ ಹಣವನ್ನ ಕ್ಷಣಾರ್ಧದಲ್ಲಿ ದೋಚಿ ಪರಾರಿಯಾಗಿದ್ದಾರೆ. ಸದ್ಯ ಚಿತ್ರೋದ್ಯಮದಿಂದ ದೂರ ಉಳಿದಿರುವ ನಟ ವಿನೋದ್ ರಾಜ್ ಕೃಷಿ ಚಟುವಟಿಕೆಯನ್ನೇ ಜೀವನಾಧಾರವನ್ನಾಗಿಸಿಕೊಂಡಿದ್ದಾರೆ. ತೋಟದ ಕೂಲಿಯಾಳುಗಳಿಗೆ ಕೊಡುವ ಸಂಬಳದ ಹಣ ಕಳುವಾಗಿರೋದ್ರಿಂದ ನಟ ವಿನೋದ್ ರಾಜ್ ಆತಂಕಕ್ಕೆ ಒಳಗಾಗಿದ್ದು, Nelamangala ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ.
ಅವಶ್ಯಕತೆ ಹಣ ಡ್ರಾ ಮಾಡಿಕೊಂಡು
ಏನಿದೆ ಕಷ್ಟ ಕಾಲದಲ್ಲಿ ಹೆಂಗೆ ಇವ್ರು ಇನ್ಕಮ್ ಟ್ಯಾಕ್ಸ್ ಕಟ್ಟಿ ಇದೆಲ್ಲ ಮಾಡಿ.
ಮುಂದಿನ ಕೆಲಸಕ್ಕೆ ಹಣದ ಅವಶ್ಯಕತೆ ಹೋಗಲು ಹಣ ಡ್ರಾ ಮಾಡಿಕೊಂಡು
ಏನಿದೆ ಕಷ್ಟ ಕಾಲದಲ್ಲಿ ಹೆಂಗೆ ಇವ್ರು ಇನ್ಕಮ್ ಟ್ಯಾಕ್ಸ್ ಕಟ್ಟಿ ಇದೆಲ್ಲ ಮಾಡಿ.
ಮುಂದಿನ ಕೆಲಸಕ್ಕೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನಮ್ಮ ಪ್ರತಿನಿಧಿ ಪ್ರಕಾಶ್ ಅವರಿಂದ. ಪ್ರಕಾಶ್, ಯಾರೋ ಗೊತ್ತಿದ್ದವರೇ ಮಾಡಿರೋದಾ ಇದು ಅಂತ?
ಖಂಡಿತ ಅರವಿಂದ್, ಏನಂತ ಹೇಳಿದ್ರೆ ಈ ಘಟನೆಯಿಂದಾಗಿ ನಟ ವಿನೋದ್ ರಾಜ್ ಅವರು ಒಂದು ಕ್ಷಣ ಭಾವುಕರಾಗಿ ಇದ್ದಂತದ್ದು. ಏನಂತ ಹೇಳಿದ್ರೆ ಈಗಾಗಲೇ ಚಿತ್ರರಂಗದಿಂದ ದೂರ ಉಳಿದಿರುವಂತಹ ನಟ ವಿನೋದ್ ರಾಜ್ ಅವರು ವ್ಯವಸಾಯವನ್ನ ನಂಬಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಏನು Nelamangala ತಾಲೂಕಿನ ಸೋಲದೇವನಹಳ್ಳಿಯಲ್ಲಿ ಈ ವ್ಯವಸಾಯ ನಿಟ್ಟಿನಲ್ಲಿ ಏನು ಕೂಲಿ ಆಳುಗಳಿಗೆ ಒಂದು ಸಂಬಳವನ್ನ ನೀಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ಏನು ಒಂದು Nelamangala ಪಟ್ಟಣದಲ್ಲಿರುವ ಇಂಡಸ್ಲ್ಯಾಂಡ್ ಬ್ಯಾಂಕ್ ಬರ್ತಾರೆ, ಬಂದು ಅಲ್ಲಿ 1.5 ಲಕ್ಷ ಹಣವನ್ನ ಡ್ರಾವನ್ನ ಮಾಡ್ತಾರೆ. ಎರಡು ಬ್ಯಾಗ್ ನಲ್ಲಿ ಒಂದು ಸಪರೇಟ್ ಸಪರೇಟ್ ಆಗಿ ಇಟ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಏನೋ ಒಂದು ಅಭಿಮಾನಿ ರೀತಿಯಲ್ಲಿ ಬಂದಂತ ಚಾಲಾಕಿ ಕಳ್ಳ ಏನ್ ಹೇಳ್ತಾರೆ, ಸರ್ ನಮಸ್ತೆ, ನಾನು ನಿಮ್ಮ ಅಭಿಮಾನಿ, ತುಂಬಾ ನೀವು ಕಷ್ಟಪಡ್ತೀರಾ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾನೆ. ಸರ್ ನಿಮ್ಮ ಆ ಕ್ಷಣದಲ್ಲಿ ಆತ ಏನು ನಟ ವಿನೋದ್ ಅವರ ಒಂದು ಡೈವರ್ಷನ್ ಮಾಡ್ತಾನೆ. ಈ ಸಂದರ್ಭದಲ್ಲಿ ಸರ್ ನಿಮ್ಮ ಕಾರಿನ ಟೈರ್ ಪಂಚರ್ ಆಗಿದೆ ನೋಡಿ ಅಂತ ಹೇಳ್ತಿದಾಗ ಅವರು ತಕ್ಷಣವೇ ಏನು ಕಾರಿನಿಂದ ಹಿಡಿದು ಆ ಟೈರ್ ನ ನೋಡಕ್ಕೆ ಬರ್ತಾರೆ. ಈ ಸಂದರ್ಭದಲ್ಲಿ ಆತ ಚಾಣಾಕ್ಷದಿಂದ ಪಕ್ಕದ ಬದಿಯಿಂದ ಬಂದು ಅಲ್ಲಿದ್ದಂತ ಬ್ಯಾಗ್ ನಲ್ಲಿದ್ದಂತ ಬರೋಬ್ಬರಿ 1 ಲಕ್ಷ ಹಣವನ್ನ ಕ್ಷಣಾರ್ಧದಲ್ಲಿ ಎದುರಿಸಿ ಪರಾರಿಯಾಗಿರುವಂತದ್ದು. ಈಗ Nelamangala ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ನಟ ವಿನೋದ್ ರಾಜ್ ಅವರ ಒಂದು ಪ್ರಕರಣವನ್ನು ಕೂಡ ದಾಖಲಿಸಿರುವಂತದ್ದು. ಅರವಿಂದ್,
ಅವ್ರು ಯಾರು ಏನು ಅಂತ ವಿನೋದ್ ರಾಜ್ ಗೊತ್ತಾ? ಹಳೆ ಪರಿಚಯ ಏನಾದರೂ ಇತ್ತಂತ?
ಇಲ್ಲ, ನಾವು ಕೂಡ ಎಲ್ಲ ರೀತಿಯಲ್ಲೂ ಅವ್ರನ್ನ ಪ್ರಶ್ನೆ ಮಾಡಿದ್ವು, ಯಾವುದೇ ರೀತಿ ಇಲ್ಲ. ಆತ ಏನು ಒಂದು ರೀತಿಯಲ್ಲಿ ಅಭಿಮಾನಿ ರೀತಿಯಲ್ಲಿ ಬಂದ ಮಾತಾಡ್ತಾ, ನಾನು ಕೂಡ ಆತನ ಏನು ಒಂದು ಅಭಿಮಾನದಿಂದನೇ ಒಂದು ಸೌಜನ್ಯ ರೀತಿಯಲ್ಲಿ ಆತನು ಕೂಡ ನಾನು ಮಾತಾಡ್ತಾ ಇದ್ದೆ. ಆದ್ರೆ ಇಂತಹ ಕೆಲಸದಿಂದ ನನಗೆ ತುಂಬಾ ನೋವಾಗಿದೆ. ನಾನು ಈಗ ಏನು ಬಡವ ಕೂಲಿ ಕಾರ್ಮಿಕರಿಗೆ ಹಣವನ್ನ ನೀಡಬೇಕು, ಪಾವತಿಯನ್ನ ಮಾಡಬೇಕು, ಹೇಗ್ ಮಾಡ್ಲಿ, ಸಾಕಷ್ಟು ತೊಂದರೆಯಲ್ಲಿ ಸಿಗಾಕೊಂಡಿದ್ದೀನಿ ಈಗಾಗಲೇ ನಾನು ಅನ್ನೋ ಒಂದು ರೀತಿಯಲ್ಲಿ ಭಾವುಕ ರೀತಿಯಲ್ಲೇ ಸಹ ಅವರು ಮಾತಾಡಿರುವಂತದ್ದು. ನೊಂದ್ಕೊಂಡು ಸಹ ಈಗ ನೆಲಮಂಗಲ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನ ದಾಖಲಿಸಿದ್ದಾರೆ ಅರವಿಂದ್.
ಘಟನೆ ನಡೆದ ಅಕ್ಕಪಕ್ಕದಲ್ಲೆಲ್ಲಾದ್ರೂ CCTV footage ಸಿಗ್ಬೋದಾ ಪ್ರಕಾಶ್?
ಅರವಿಂದ್, ಈ ಎಲ್ಲಾ ದೃಶ್ಯಗಳನ್ನ ಚಾಲಾಕಿ ಕಳ್ಳರು ಗಮನಿಸಿದ್ದಾರೆ. ಅಲ್ಲಿ ಯಾವುದೇ ರೀತಿಯ CC camera ದೃಶ್ಯವಳಿಗೆ ಸಿಗದಂತೆ ಮತ್ತೆ ಏನು ಒಂದು ಚಾಣಾಕ್ಷತನದಿಂದಲೇ ಈ ಕಳ್ಳತನ ಮಾಡಿರುವಂತದ್ದು. ಅವರು ಬ್ಯಾಂಕಿಂದ ಹೊರಗಡೆ ಹಣವನ್ನ ಬ್ಯಾಂಕಿಂದ ಡ್ರಾ ಮಾಡ್ಕೊಂಡು ಹೊರಗಡೆ ಬರ್ತಾರೆ, ಗಾಡಿಯನ್ನ ಸ್ಟಾರ್ಟ್ ಮಾಡಿ ಸ್ವಲ್ಪ ಮುಂದಕ್ಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಆ ಜಾಗದಲ್ಲಿ ಯಾವುದೇ ರೀತಿಯ CC ಕ್ಯಾಮೆರಾಗಳಿಲ್ಲ. ಇದನ್ನೇ ನೋಡಿದಂತಹ ಚಾಣಾಕ್ಷ ಕಳ್ಳರು ಏನೋ ಒಂದು ಅವರ ಮೈಂಡ್ ಅನ್ನ ಡೈವರ್ಟ್ ಮಾಡಿ ಬೇರೆ ಬೇರೆ ಕಡೆ ಸೆಳೆದಿರುವಂತದ್ದು. ಈ ಸಂದರ್ಭದಲ್ಲಿ ಈ ರೀತಿಯ ಕೃತ್ಯವನ್ನ ಎಸಗಿ ಕ್ಷಣಾರ್ಧದಲ್ಲಿ ನಾಪತ್ತೆಯಾಗಿದ್ದಾರೆ ಅರವಿಂದ್.
ಈಗ ಪೊಲೀಸರು ಏನ್ ಕ್ರಮ ತಗೊಂಡಿದ್ದಾರೆ ಕಂಪ್ಲೇಂಟ್ ಆದ ನಂತರ?
ಅರವಿಂದ್, ಈಗ ಏನಂತ ಹೇಳಿದ್ರೆ, ಈಗ ಈ ಘಟನೆ ನಡೆದಿದ್ದಂತೆ ನೆಲಮಂಗಲ ಪಟ್ಟಣ ಪೊಲೀಸರು ಮತ್ತೆ crime ಎಲ್ಲರೂ ಸಹ ಒಂದು ಬ್ಯಾಂಕ್ ನಲ್ಲಿ ಮತ್ತೆ ಬ್ಯಾಂಕ್ ನಲ್ಲೂ ಸಹ ಪರಿಶೀಲನೆ ಮಾಡಿರುವಂತದ್ದು, ಮತ್ತೆ ಇವ್ರಿಗೆ ಯಾರಾದ್ರೂ ಹಿಂದೆಯಿಂದ ಏನಾದ್ರು ಫಾಲೋ ಮಾಡ್ತಾ ಇದ್ರ ಅನ್ನೋ ರೀತಿಯಲ್ಲೂ ಸಹ ಒಂದು ತಪಾಸಣೆಯನ್ನ ನಡೆಸ್ತಾ ಇರುವಂತದ್ದು ಅರವಿಂದ್.
ಓಕೆ, ಹಾಗೆ ಮಾಧ್ಯಮದವ್ರ ಜೊತೆ ಮಾತನಾಡಿದ್ರ Vinod Raj, ಏನಾದ್ರು ಹೇಳ್ಕೊಂಡ್ರ?
ಖಂಡಿತ ಅವರು ಸಹ ಹೇಳಿದ್ರು, ಸಾಕಷ್ಟು ನೊಂದಿದ್ದೀನಿ, ಬೆಂದಿದ್ದೀನಿ, ಚಿತ್ರರಂಗದಿಂದ ದೂರ ಇದ್ದೀನಿ, ಯಾರೊಬ್ಬ ಅಭಿಮಾನಿ ಅನ್ನೋ ರೀತಿಯಲ್ಲಿ ಬಂದು ಮಾತಾಡ್ಸಿ ಈ ತರ ಮಾಡಿರೋದ್ರಿಂದ ತುಂಬಾ ನೋವಾಗ್ತಾ ಇದೆ. ಬಡ ಕೂಲಿ ಕಾರ್ಮಿಕರಿಗೆ ನಾನು ಹಣವನ್ನ ಏನು ಸಂಬಳದ ಹಣವನ್ನ ಪಾವತಿ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಏನಂತ ಹೇಳಿದ್ರೆ ಈ ರೀತಿ ಆಗಿರೋದು ತುಂಬಾ ನೋವಾಗ್ತಾ ಇದೆ. ಮತ್ತೆ ನಾವು ಬೇಕಾದ್ರೆ ಚೆಕ್ ಮತ್ತೆ DD ರೂಪದಲ್ಲೂ ಸಹ ಕೊಡ್ಬೋದು, ಆದ್ರೆ ಬಡವರಿಗೆ ಬ್ಯಾಂಕ್ಗೆ ಹೋಗಿ ಹಣವನ್ನು ಪಡಲಿಕ್ಕೆ ಸಾಧ್ಯ ಆಗಲ್ಲ. ಹೀಗಾಗಿ ನಾನು ಕ್ಯಾಶ್ ರೀತಿಯಲ್ಲೇ ಅವ್ರಿಗೆ ಕೂಲಿ ಆಳುಗಳಿಗೆ ನಾನು ಸಂಬಳವನ್ನ ನೀಡ್ತಾ ಇದ್ದೆ, ಅವ್ರಿಗೆ ಅನುಕೂಲವಾಗೋ ರೀತಿಯಲ್ಲಿ ನೀಡ್ತಾ ಇದ್ದೆ ಅಂತೇಳಿ ಅವರು ತಮ್ಮ ನೋವನ್ನ ಹೇಳ್ಕೊಂಡಿರುವಂತದ್ದು ಅರವಿಂದ್.
ಈ ತರ ಘಟನೆಗಳು ನಡೆದಾಗ ಪ್ರಕಾಶ್, ಕೆಲವರೆಲ್ಲ ಕೂಗ್ಕೋತಾರೆ, ಯಾರಾದರೂ ಅಕ್ಕಪಕ್ಕದಲ್ಲಿರೋರು ಚೇಸ್ ಮಾಡ್ತಾರೆ ಆ ಬೈಕನ್ನ, ಆ ಥರ ಏನು ನಡೀಲಿಲ್ಲ ಹಾಗಾದ್ರೆ ಇವತ್ತು?
ಇಲ್ಲ ಅರವಿಂದ್, ಏನಂತ ಹೇಳಿದ್ರೆ ಬ್ಯಾಂಕ್ ನಿಂದ ಹೊರಗಡೆ ಬರ್ತಾರೆ, ಹೊರಗಡೆ ಬಂದಾಗ ಈ ಏನು ಒಬ್ಬ ಕಳ್ಳ ಇರ್ತಾನೆ, ಆತ ಅವ್ರನ್ನ ಗಮನ ಬೇರೆ ಸೆಳೆದಾಗ ಅವರು ಏನೋ ಇರ್ಬೋದೇನೋ ಅಂತ ಆ ಟೈರ್ ಕೂಡ ಪಂಚರ್ ಆಗಿರ್ತದೆ, ಕಾರಿನ ಟೈರು. ಅದನ್ನ ಅವರೇ ಸ್ವತಃ Vinod Raj ಅವರೇ ಆ ಟೈರ್ ಅನ್ನ ಬದಲಾಯಿಸಿಕೊಂಡು ಸುಮಾರು ಅವರ ನೆಲಮಂಗಲದಲ್ಲಿನ ಸೋಲದೇವನಹಳ್ಳಿ ಸುಮಾರು ಒಂದು 15 ಕಿಲೋಮೀಟರ್ ದೂರ ಇದೆ. ಆಗ ಈಗಾಗಲೇ ಅವರು ಒಂದು 10 ಕಿಲೋಮೀಟರ್ ದೂರವನ್ನ ತೆರಳಿದ್ರು. ಈ ಅಲ್ಲಿ ದಾರಿ ಮಧ್ಯೆ ಅವರು ಇನ್ನೊಂದು ಬ್ಯಾಗ್ ನಲ್ಲಿ ಹಣ ಇದೆ, ಅದನ್ನ ಆ ಸಂದರ್ಭದಲ್ಲಿ ನೋಡ್ಕೊಂಡು ಹೋದಾಗ ಈ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು Arvind.
Okay Prakash, thank you, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ನಟ ವಿನೋದ್ ರಾಜ್ಗೆ ಸೇರಿದ 1 ಲಕ್ಷ ಹಣವನ್ನ ಹಾಡಹಗಳೆ ಕಳ್ಳರು ಚಾಣಾಕ್ಷತನದಿಂದ ದೋಚಿ ಪರಾರಿಯಾದಂತಹ ಸುದ್ದಿಯನ್ನ ವಿರಾಮಕ್ಕೂ ಮುನ್ನ ನಾವು ನಿಮಗೆ ನೀಡಿದ್ವಿ. ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ನಟ ವಿನೋದ್ ರಾಜ್ಕುಮಾರ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ Vinod Raj ಅವರೇ.
ನಮಸ್ಕಾರ ಅವ್ರೆ. ನಮಸ್ಕಾರ.
ಸರ್, ಏನ್ ಸರ್ ಇದು ಒಂದು ಕ್ಷಣ ಯಾಮಾರಿದ್ದ, ಏನಿಂತ ಕತೆ ಆಗೋಯ್ತು ಇವತ್ತು?
ಇಲ್ಲ, ಒಂದು ಕ್ಷಣ ಏಮಾರಿದ್ದೇನೆ. ಈ ಪರಿಸ್ಥಿತಿ ಪಕ್ಕದಲ್ಲಿ ಕೂತಿರೋರ್ನ ಎದ್ದೇಳ್ಬೇಡಿ ಅಂತಂತ ಹೇಳಿದ್ದೆ ನಾನು. ಅವರು ಏನಾಯ್ತು, ನಾವು ಟೈರ್ ಚೇಂಜ್ ಮಾಡುವಾಗ ಏನ್ ಮಾಡಿದ್ದಾರೆ, ಒಂದು 10 ನಿಮಿಷ ನಾವು ಹೆಲ್ಪ್ ಮಾಡ್ಬೇಕು ಅಂತ ಅವ್ರು ಎದ್ದು ಬಂದಿದ್ದಾರೆ, ಅಷ್ಟೊತ್ತಿಗೆ ಆಗಿರೋದು ಇವರು. ಅಷ್ಟೊತ್ತಿಗೆ ಆಗಿದೆ.
ಎಲ್ಲ ಬ್ಯಾಂಕ್ ಮುಂದೆನೇ ಆಗಿದ್ದ ಸರ್ ಇದು?
ಹೌದು, ಬ್ಯಾಂಕ್ ಮುಂದ್ಗಡೆ ಅದು ಟೈರ್ನ ಕೊಯ್ದಿದ್ದಾರೆ, ನಮಗ್ ಗೊತ್ತಾಗ್ಲಿಲ್ಲ ಅದು.
ಹಾಂ ಹಾಂ ಹಾಂ
ಅಲ್ಲಿಂದ ಕ್ಯಾಶ್ ಮಾಡ್ಕೊಂಡು ನಾನು ಬರ್ತಾ ಇದ್ದೀನಿ ಬ್ಯಾಂಕಿಂದ, ಟೈರ್ ಪಂಚರ್ ಆಗಿದೆ ಇವ್ರೆ.
ಹ್ಞೂ ಓಕೆ.
ಟೈರ್ ಪಂಚರ್ ಆಗಿದೆ. ನಾವು ಬ್ಯಾಗ್ನ ನಾನು ಗಾಡಿ ಒಳಗಡೆ ಇಟ್ಕೊಂಡು ಗಾಡಿ ಒಳಗಡೆ ಕೂತ್ಕೊಂಡಿದ್ದೀನಿ ನಾನು.
ಹ್ಞೂ
ಆ ಹುಡುಗ ಏನ್ ಹೇಳ್ತಾ ಇದ್ದಾನೆ, ಸರ್ ನೀವು ಬೇರೆ ಗಾಡಿ ತರಿಸಿ ಸರ್, ಬೇರೆ ಗಾಡಿ ನೀವು ಹೋಗ್ರಿ ಅಂತಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ ಹುಡುಗ.
ಹ್ಞೂ ಹ್ಞೂ
ಸೊ ಹಂಗೆ ಹೇಳಿದಾಗ ನಾನು ಅಟ್ಲೀಸ್ಟ್ ಇಳಿದ್ಬಿಡ್ತೀನಿ ಅಂತ ಒಂದು ಲೆಕ್ಕ ಮಾಡ್ದೆ ಅಂತ ನಾನು ಅನ್ಕೊಂತಾ ಇದ್ದೀನಿ.
ಹ್ಞೂ
ನಾನು ಇಳಿಲಿಲ್ಲ ಅಲ್ಲ, ಗಾಡಿಲಿ ಕೂತ್ ನಾನು ಫೋನ್ ಮಾಡಿದ್ದೀನಪ್ಪ ಬರ್ತಾರೆ ಅಂತ. ನಾನು ನಮ್ಮ ಸ್ನೇಹಿತರಿಗೆ ಫೋನ್ ಮಾಡಿದೆ, ಅವ್ರು ಬಂದರು.
ಹ್ಞೂ
ಟೈರ್ ಬದಲಾಯಿಸ್ತಾ ಇದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಹೆಲ್ಪ್ ಮಾಡ್ಬೇಕಂತ ನಾನು ಇಳಿಯೋಕ್ಕೂ ಮುಂಚೆ ಇವ್ರಿಗೆ ಎದ್ದೇಳ್ಬೇಡ್ರಿ ದಯವಿಟ್ಟು ಗಾಡಿನಿಂದ ಅಂತಂತ ಹೇಳಿದೆ ನಾನು ನಮ್ಮ ಸ್ನೇಹಿತರಿಗೆ.
ಹ್ಞೂ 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 ಹ್ಞೂ
ಅವರು ಗಾಡಿಲೇ ಇದ್ರು.
ಓಕೆ.
ಈ ಹುಡುಗ ಅಲ್ಲೇ ನಿಂತಿದ್ದ. ನಮ್ಮ ಹತ್ರಕ್ಕೆ ಬಂದು ನಾವು ಟೈರ್ ಏನು ಅವ್ರು ಏನು ಹೆಲ್ಪ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಹ್ಞೂ
ನಾವೇ ಟೈರ್ನ ಬದಲಾಯಿಸಿ ಎಲ್ಲ ಹಾಕ್ಬಿಟ್ಟು ನಾವು ಸ್ಟೆಪ್ನಿ ಟೈರ್ನ ಹಾಕಿ ಚೇಂಜ್ ಮಾಡಿ ಒಳಗಡೆ ಹಾಕಿ ಆಯ್ತು. ಮುಂದೆ ಬಂದು ಗಾಡೀಲಿ ಕೂತ್ಕೊತೀನಿ ನಾನು.
ಹ್ಞೂ ಓಕೆ, ಕರೆ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡೋಣ. ಅಂದರೆ ಉದ್ದೇಶಪೂರ್ವಕವಾಗಿ ಟೈರ್ನ ಕುಯ್ದಿದ್ರು ಅಂತ ಹೇಳ್ತಾರೆ Vinod Raj. ಅಂದರೆ ಸ್ವಲ್ಪ ಟೈಮ್ ಬೇಕು ಇವರಿಗೆ, ಕಳ್ಳರಿಗೆ ಸ್ವಲ್ಪ ಟೈಮ್ ಬೇಕು. ಇವರೇನೋ ಸ್ಟೆಪ್ನಿ ಚೇಂಜ್ ಮಾಡೋ ಥರ ಕೆಳಗಡೆ ಇಳಿಬೇಕು, ಅಟೆನ್ಷನ್ ಡೈವರ್ಟ್ ಮಾಡಬೇಕು, ಆ ಸಂದರ್ಭದಲ್ಲಿ ಕದ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಟೈರ್ನ ಕುಯ್ದಿದ್ರಂತೆ. ಅದು ಇವ್ರಿಗೆ ಗೊತ್ತಾಗಿಲ್ಲ, ನಾರ್ಮಲ್ ಪಂಚರ್ ಆಗಿದೆ ಅಂದ್ಕೊಂಡು ಇವರ ಸ್ನೇಹಿತರನ್ನ ಕರೆಸ್ಕೊಂಡು ಇವರು ಸ್ಟೆಪ್ನಿ ಚೇಂಜ್ ಮಾಡೋ ಅಷ್ಟರಲ್ಲಿ ಅವನು ಯಾರೋ ಒಬ್ಬ ಆ ದುಡ್ಡನ್ನು ಎತ್ಕೊಂಡು ಕದ್ದು ಪರಾರಿಯಾಗಿದ್ದಾನೆ.